ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ bhadravathi ಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ನಾನು ವ್ಲಾಗ್ನ ಡೈಲಿ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ, ದಯವಿಟ್ಟು ಕ್ಷಮಿಸಿ. ಇನ್ನು ಈ ವ್ಲಾಗ್ ಬಂದು ಶನಿವಾರದ ವ್ಲಾಗ್ ಆಗಿರುತ್ತೆ, ಅಂದರೆ 23ನೇ ತಾರೀಕು. ಸೊ 23, 24, 25 3 ದಿನದ ಕೂಡ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೆ. ಸೊ ಅದನ್ನೇ ಒಂದು ವ್ಲಾಗ್ ಟೈಪ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ 23ನೇ ತಾರೀಕು ಶನಿವಾರ ಆಗಿತ್ತು, ಶ್ರಾವಣ ಶನಿವಾರ. ಸೊ ಇನ್ನು ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡೋಣ ಅಂತೇಳಿ, ಅಲ್ಲದೆ ನಾನು ಟ್ಯೂಷನ್ ಕೂಡ ಶನಿವಾರ ಭಾನುವಾರದೊತ್ತು ಮಧ್ಯಾಹ್ನನೇ ಮುಗಿಸ್ಕೊಂಬಿಡ್ತೀನಲ್ಲ. ಸೊ ಹಂಗಾಗಿ ಭಾನುವಾರ ಕೆಲವೊಂದು ಟೈಮ್ ರಜಾ ಕೊಡ್ತೀನಿ. ಎಕ್ಸಾಮ್ ಇತ್ತು ಅಂದಾಗ, ಎಕ್ಸಾಮ್ ಹತ್ರದಲ್ಲಿದೆ ಅಂದಾಗ ಟ್ಯೂಷನ್ನು ಭಾನುವಾರನೂ ಕೂಡ ಮಾಡ್ತೀನಿ. ಈಗ ಸದ್ಯಕ್ಕೆ ಯಾವ ಥರದ್ದು ಟೆಸ್ಟು ಎಕ್ಸಾಮ್ಸು ಇರಲಿಲ್ಲ. ಸೊ ಹಂಗಾಗಿ ಭಾನುವಾರ ರಜಾ ಕೊಟ್ಟಿದ್ದೆ. ಇನ್ನು ಶನಿವಾರ ಹಾಫ್ ಡೇ ಮಾಡಿದ್ದೆ. ಸೊ ಮಧ್ಯಾಹ್ನನೇ ಮಾಡಿದ್ನಲ್ಲ, ಹಂಗಾಗಿ ಹೇಗೂ ಸಂಜೆ ನನ್ನ ಹಸ್ಬೆಂಡ್ ಕೂಡ ಬೇಗ ಬಂದಿದ್ದರು. ಇನ್ನು ದೇವಸ್ಥಾನಕ್ಕಾದರೂ ಹೋಗಿ ಬಂದ್ಬಿಡೋಣ ಅಂತೇಳಿ ದೇವಸ್ಥಾನಕ್ಕೆ ಅಂತ ಬಂದಿದ್ವಿ. ಈ ದೇವಸ್ಥಾನ ಓಪನ್ ಅಂದರೆ ರೀಸೆಂಟಾಗಿ ಓಪನ್ ಆಗಿತ್ತು. ಆ ಟೈಮ್ನಲ್ಲಿ ನಮ್ಮ ಮನೇಲಿ ಅಂದರೆ ನಮ್ಮ ರಿಲೇಷನ್ನೇ ಸಾವಾಗಿತ್ತು. ಸೊ ಸೂತ್ಕ ಆಗಿತ್ತು. ನನ್ನ ಪ್ರೀವಿಯಸ್ ವೀಡಿಯೋದಲ್ಲಿ ನಿಮಗೆ ಹೇಳಿದ್ದೆ ಅಂದ್ಕೊತೀನಿ. ಸೊ ಇದ್ರ ಓಪನಿಂಗಲ್ಲಿ ಸೂತ್ಕ ಆಗಿದ್ದ ಕಾರಣ ನಾವು ಇದಕ್ಕೆ ಬರೋಕ್ಕಾಗಲಿಲ್ಲ. ತುಂಬ ಚೆನ್ನಾಗಿ ಮಾಡಿದ್ದಾರೆ ದೇವಸ್ಥಾನ, ಕಾಲಭೈರವೇಶ್ವರ ದೇವಸ್ಥಾನ. ನಾನು ನಿಮಗೆ ಪ್ರೀವಿಯಸ್ ವೀಡಿಯೋದಲ್ಲೇ ತೋರಿಸಿದ್ದೆ. ಮಲ್ಲೇಶ್ವರ ದೇವಸ್ಥಾನ ಅಂದರೆ ನಮ್ಮ ಮೈದುನವರು ಅಯ್ಯಪ್ಪ ಸ್ವಾಮಿಗೆ ಹೋಗುವಾಗ ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಸೊ ಆ ದೇವಸ್ಥಾನದಲ್ಲಿ ಈ ದೇವಸ್ಥಾನದೊಳಗೆ ಕೂರಿಸುವಂಥ ದೇವರ ವಿಗ್ರಹನ ನೀರಿನಲ್ಲೆಲ್ಲ ಹಾಕಿಟ್ಟಿದ್ರು. ಸೊ ಆ ವಿಡಿಯೋದಲ್ಲೇ ವಿಗ್ರಹ ಕೂಡ ತೋರಿಸಿದೆ. ಚೆನ್ನಾಗಿ ಮಾಡಿದ್ದಾರೆ ದೇವಸ್ಥಾನ. ಹೋಗಿರ್ಲಿಲ್ವಲ್ಲ, ಸೊ ಹೋಗೋಣ ಅಂತೇಳಿ ಹೋಗಿ ಬಂದ್ವಿ. ಇನ್ನು ಇದು ಬಂದು ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ. ಇನ್ನು ನೆಕ್ಸ್ಟ್ ಡೇ 24th ನನ್ನ ಮಗನ birthday ಇತ್ತು. ಸೊ ಹಾಗಾಗಿ birthday ಎಲ್ಲ ನಾವು ಗ್ರ್ಯಾಂಡಾಗೆಲ್ಲ ಸೆಲೆಬ್ರೇಷನ್ ಮಾಡೋ ಅಭ್ಯಾಸ ಇಲ್ಲ. ಇನ್ನು ನಾನಂತೂ ಮೊದಲಾಗೆ ಮಾಡ್ಕೊಳ್ಳಲ್ಲ. ಇನ್ನು ನನ್ನ ಹಸ್ಬೆಂಡಿಗೆ ಈಗೊಂದು 2 ಇಯರ್ಸಿಂದ ಈ ರೀತಿ ಪುಟಾಣಿದೊಂದು ಕೇಕ್ ತರಿಸಿ ನಾವೇ 3 ಜನ ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡ್ಕೊತೀವಿ. ನಮಗೆ ತೀರಾ ಅತಿಯಾಗೆಲ್ಲ ಗ್ರ್ಯಾಂಡಾಗೆಲ್ಲ ಸೆಲೆಬ್ರೇಷನ್ ಮಾಡಲ್ಲ, ನಾವು ಮಾಡಲ್ಲ ಆಲ್ಮೋಸ್ಟು. ಈ ರೀತಿ ಸಿಂಪಲ್ಲಾಗಿ ಸೆಲೆಬ್ರೇಷನ್ ಮಾಡಿಕೊಂಡು ಅಕ್ಕಪಕ್ಕದವ್ರ ಮನೆಗೆ ಅದೇ ಕಟ್ ಮಾಡಿರೋ ಕೇಕ್ನೇ ಕೊಟ್ಬಿಡ್ತೀವಿ ಅಷ್ಟೇ. ಅವ್ರನ್ನೂ ಏನು ಕರಿಯೋಕ್ಕೆ ಹೋಗಲ್ಲ. ಅದಕ್ಕೆ ಸ್ವಲ್ಪ ಖಾರ ಕೂಡ ತಂದಿದ್ವಿ, ಅದನ್ನು ಮತ್ತು ಹಾಗೆ ಕೇಕ್ ಪೀಸ್ನ ಅವನ ಕೈಲೇ ಪಕ್ಕದ ಮನೆಗಳಿಗೆಲ್ಲ ಕೊಟ್ಟು ಕಳಿಸ್ಬಿಡ್ತೀವಿ. ಪಾಪ ಅವನಿಗೆ ಬೇಜಾರಾಗಿತ್ತು ಈ ಸತಿ. ಸ್ಕೂಲ್ ಬೇರೆ ರಜಾ ಇತ್ತು. ಅವನು ಸ್ಕೂಲಿಗೆ ಚಾಕ್ಲೇಟ್ ಎಲ್ಲ ತೊಗೊಂಡೋಗಿ ಮಕ್ಳ ಹತ್ರ ಎಲ್ಲ ಶೇರ್ ಮಾಡ್ಕೋಬೇಕು ಅಂತ ಅವನಿಗೆ ಆಸೆ ಇತ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಅವ್ನ birthday ಸಂಡೇ ಇದ್ದಿದ್ದ ಕಾರಣಕ್ಕೆ ಅವನ ಆಸೆ ನಿರಾಸೆ ಆಯಿತು. So once again happy birthday ಮಗ. ಈ ರೀತಿ ನನ್ನ ಮಗನ birthday ಸಿಂಪಲ್ಲಾಗಿ ಮಾಡ್ಕೊಂಡ್ವಿ. ಇನ್ನು ಅದಾದಮೇಲೆ ಇನ್ನು ನೆಕ್ಸ್ಟ್ ಡೇ ಆವತ್ತಿನ ದಿನವೇ ಅದು ನೆಕ್ಸ್ಟ್ ಡೇ ಗೌರಿ ಹಬ್ಬ ಹತ್ರ ಬಂದಿತ್ತಲ್ಲ, ಗೌರಿ ಗಣೇಶ ಹಬ್ಬ. ಸೊ ಗೌರಿ ಹಬ್ಬದಲ್ಲಿ ನಮ್ಮ ಮನೆಗಳಲ್ಲಿ ಮರ ಬಳಸೋ ಶಾಸ್ತ್ರ ಮಾಡ್ತೀವಿ ನಾವು, ಅಂದರೆ ಅಷ್ಟು ಬೆಳಗ್ಗೆನೆ. ಬಟ್ ನಮ್ಮ ಏರಿಯಾದಲ್ಲಿ ಈ ಅಭ್ಯಾಸ ಇಲ್ಲ ಅಂತ ಅಂದ್ಕೊತೀನಿ. ಸೊ ಮರ ಬಳಿಯೋರು ಆಲ್ಮೋಸ್ಟು ಇಲ್ಲಿ ಕಡಿಮೆ ಬರೋದು, ರೇರ್ ಅವ್ರು ಬಂದಿದ್ದು ಗೊತ್ತಾಗಲ್ಲ, ಹೋಗಿದ್ದು ಗೊತ್ತಾಗಲ್ಲ. ಸೊ ಹಂಗಾಗಿ ಮರ ಬಳಿಲಿಕ್ಕೆ ಅಂತೇಳಿ mentya paste ಬರುತ್ತೆ. ಸೊ ಆ ಮೆಂತ್ಯ ಪೇಸ್ಟ್ನ ನಾನೇ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತೇಳಿ ಇದನ್ನೆಲ್ಲನೂ ರೆಡಿ ಮಾಡ್ಕೊತಾ ಇದ್ದೆ. ನೀವು ಯಾರು ಬಿದಿರಿಂದು ಮರ ಯೂಸ್ ಮಾಡೋ ಅಂಥವ್ರಿದ್ದರೆ ನಿಮಗೂ ಯೂಸ್ ಆಗುತ್ತೆ. ಸೊ ಅವರನ್ನ ಕಾಯ್ಕೊಂಡು ಕೂತ್ಕೊಳ್ಳೋದಕ್ಕಿಂತ, ಮರ ಬಳಿಯೋರನ್ನ ಕಾಯೋದಕ್ಕಿಂತ ಇದೇನು ಜಾಸ್ತಿ ಹೊತ್ತು ಕೆಲಸನೂ ಆಗೋಲ್ಲ, ಜಾಸ್ತಿ ರಿಸ್ಕು ಅನ್ಸಲ್ಲ, ಬೇಗ ಆಗುತ್ತೆ. ಮರ ಬಳಿಯೋರನ್ನ ಕಾಯೋಂಥ ಪರಿಸ್ಥಿತಿ ಇರಲ್ಲ, ನಿಮಗೂ ಯೂಸ್ ಆಗುತ್ತೆ ಅಂತೇಳಿ ಇದನ್ನು ತೋರಿಸ್ತಾ ಇದ್ದೀನಿ. ಏನಿಲ್ಲ, ಪೇಪರ್, ನಾರ್ಮಲ್ ಪೇಪರ್ನೇ ನೀಟಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ನೆನೆ ಹಾಕೋಬೇಕು. ಹಾಗೆ ಒಂದೆರಡು ಸ್ಪೂನಷ್ಟು, ಇದು ಕೂಡ ಜಾಸ್ತಿನೇ ಆಯಿತು, ಇನ್ನೂ ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ ನೀವು. ಜಾಸ್ತಿ ಮರ ಇದ್ದರೆ ಜಾಸ್ತಿ ಕ್ವಾಂಟಿಟಿ ಹಾಕ್ಕೊಳ್ಳಿ, ಕಮ್ಮಿ ಮರ ಇದ್ದರೆ ಕಮ್ಮಿನೇ ಹಾಕ್ಕೊಳ್ಳಿ. ಸೊ ನನಗೆ ಜಾಸ್ತಿನೇ ಆಗಿತ್ತು. ಸೊ ಅದನ್ನು ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡಿಕೊಂಡೆ.
ನೆಕ್ಸ್ಟ್ ಅದಕ್ಕೆ ನಾವು ನೆನೆಸಿಟ್ಟಿದ್ವಲ್ಲ ಪೇಪರು, ಆ ಪೇಪರ್ನ ಹಾಕ್ಕೊಬೇಕು.
ಮೆಂತ್ಯ ಕಾಳನ್ನ ಅಂದರೆ ನೆನೆ ಹಾಕಿದ್ದೆ. ನೆಂದ ಮೇಲೆ ಮೆಂತ್ಯ ಕಾಳಿಗೆ ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡೆ. ಅದು ಫಸ್ಟು ಸಣ್ಣದಾಗಿ ನುಣ್ಣಗಾದ್ಮೇಲೆ ನೆಕ್ಸ್ಟು ನಾವು ನೆನೆ ಹಾಕಿಟ್ಕೊಂಡಿದ್ವಲ್ಲ, ಸೊ ಆ ಪೇಪರ್ನ ಆ್ಯಡ್ ಮಾಡ್ಕೊಬೇಕು.
ಪೇಪರ್ನ ಹಾಕ್ಕೊಂಡು ಸ್ವಲ್ಪ ನುಣ್ಣಗೆ ರುಬ್ಕೋಬೇಕು ಇದನ್ನು ಕೂಡ.
ಇನ್ನು ಈ ವಿಡಿಯೋ ಬಂದು ಗೌರಿ ಹಬ್ಬದ ದಿವಸದ ವಿಡಿಯೋ ಆಗಿರುತ್ತೆ. ಸೊ ಇನ್ನೂ ಇತ್ತು ಪೇಸ್ಟು, ಬಟ್ ಹಿಂದಿನ ದಿನ ರಾತ್ರಿ ನಮ್ಮ ಅತ್ತೆಯವರು ಅಮ್ಮವ್ರು ಬಂದಿದ್ದರು. ಸೊ ಬಾಗ್ನ ಕೊಡಲಿಕ್ಕೆ ಅಂತೇಳಿ ನನಗೆ ಜಾಸ್ತಿ ಆಗುತ್ತೆ, ಎರಡೇ ಮರ ಅಲ್ವ ಇದ್ದಿದ್ದು ಅನ್ನೋ ಕಾರಣಕ್ಕೆ ಅವ್ರಿಗೆ ಸ್ವಲ್ಪ ಕೊಟ್ಟು ಕಳಿಸ್ಬಿಟ್ಟೆ ಪೇಸ್ಟ್ನ. ಸುಮ್ಮನೆ ಇಟ್ಟು ವೇಸ್ಟ್ ಆಗುತ್ತೆ, ಎಸಿಬೇಕು ಅಂತೇಳಿ. ಇನ್ನು ನೀಟಾಗಿ ಮರ ಎಲ್ಲ ಬಳ್ಕೊತಾ ಇದ್ದೀನಿ. ನೀವು ಇದನ್ನು ಮರಕ್ಕೆ ಬಳಿಯೋದ್ರಿಂದ ಮರ ಕೂಡ ಹಾಳಾಗಲ್ಲ, ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ. ಸೊ ಹಂಗಾಗಿ ಆ ಉದ್ದೇಶಕ್ಕೂ ಬಳಿತಾರೆ. ಹಾಗೆಯೇ ಇದು ಬಾಗ್ನ ಕೊಡೋದು ಸೊ ಶ್ರೇಷ್ಠ ಅಂತ ಕೇಳ್ಪಟ್ಟಿದ್ದೀನಿ. ಸೊ ಹಂಗಾಗಿ ನಮ್ಮ ಮನೆಗಳಲ್ಲಿ ಅಂದರೆ ನಮ್ಮ ತಾಯಿ ಮನೇಲಾಗಲಿ ಆಗಿರ್ಬೋದು, ನಮ್ಮ ಅತ್ತೆ ಮನೆಗಳಲ್ಲಾಗಿರ್ಬೋದು ಈ ಅಭ್ಯಾಸ ಇದೆ. ನಾವು ಬೆಳಗ್ಗೆ ಎದ್ದ ತಕ್ಷಣ ಸೊ ನೀಟಾಗಿ ಮರ ಎಲ್ಲನೂ ಬಳಸ್ಕೊಂಡು, ಬಳಿಯೋರು ಬಂದರೆ ಬಳಸ್ಕೊಂಡು, ಇಲ್ಲ ನಾವೇ ಈ ರೀತಿ ಪೇಸ್ಟ್ ರೆಡಿ ಮಾಡಿಕೊಂಡು ನಾವೇ ಮರ ಬಳ್ಕೊಂಡು ಸೊ ಇದನ್ನು ಬೆಳಿಗ್ಗೆನೇ ಪೂಜೆ ಮಾಡೋದು. ಇದನ್ನು ಪೂಜೆ ಮಾಡಿಟ್ಟರೆ ನಾವು ಚಿಕ್ಕವರಿದ್ದಾಗ ನಮ್ಮ ಅಮ್ಮನ ಕೇಳಿದ್ರೆ ಇದು ಗೌರಿ ಕರೆದಂಗೆ, ಗೌರಿ ಹಬ್ಬ ಮಾಡ್ದಂಗೆ, ಇದನ್ನು ಬೆಳಗ್ಗೆನೇ ಬಾಗಿಲಲ್ಲಿ ಪೂಜೆ ಮಾಡಿ ಇಟ್ಟರೆ ಗೌರಮ್ಮ ಬಂದಂಗೆ ಅಂತ ಹೇಳಿದರು. ಸೊ ಅದೊಂದು ಕೇಳಿಸ್ಕೊಂಡಿದ್ದಾಗ ಚಿಕ್ಕವರಿದ್ದಾಗಿಂದ ನೋಡಿರೋದ್ರಿಂದ ಇದೊಂದು ಮಾಡ್ತೀನಿ ನಾನು. ನಮ್ಮ ಏರಿಯಾಗಳಲ್ಲಿ ಆಲ್ಮೋಸ್ಟು ಈ ಥರ ಎಲ್ಲ ಮಾಡೋದು ಕಡಿಮೆನೇ. ಸೊ ಹಂಗಾಗಿ ಆಲ್ಮೋಸ್ಟು ಇಲ್ಲಿ ಮರ ಬಳಿಯೋರೆಲ್ಲ ಬರೋದು ಕಷ್ಟನೇ. ಹಂಗಾಗಿ ಅವ್ರನ್ನ ಕಾಯ್ಕೊಂಡು ಕೂತ್ಕೊಳ್ಳೋದಕ್ಕಿಂತ ಇದೇನು ಜಾಸ್ತಿ ಟೈಮ್ ಆಗಲ್ಲ, ಒಂದು 5-10 ನಿಮಿಷದ ಕೆಲಸ ಆಗುತ್ತಷ್ಟೇ. ಅದು ನೆನೆಯೋದೊಂದು ಸ್ವಲ್ಪ ಜಾಸ್ತಿ ಪ್ರೋಸೆಸ್ ಅಷ್ಟು ಬಿಟ್ಟರೆ ಅದು ನೆಂದಾದಮೇಲೆ ಜಾಸ್ತಿ ಏನು ಇದಾಗಲ್ಲ. ಸೊ ಇನ್ನು ಬೆಳಗ್ಗೆಗೆ ಇದಾಗುತ್ತೆ ಅಂತೇಳಿ, ಲೇಟ್ ಆಗುತ್ತೆ ಅಂತೇಳಿ ನಾನು ರಾತ್ರಿಯೇ ನಿನ್ನೆ ಮಧ್ಯಾಹ್ನನೇ ಎಲ್ಲನೂ ನೆನೆಯೋಕೆ ಇಟ್ಟಿದ್ದೆ. ಸೊ ನಿನ್ನೆ ರಾತ್ರಿ ಎಲ್ಲ ಪೇಸ್ಟ್ ಎಲ್ಲ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ. ಸೊ ಇನ್ನು ಬೆಳಗ್ಗೆ ಎದ್ದು ಅದನ್ನು ರುಬ್ಕೊಂಡು ಮಾಡೋದು ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಇನ್ನು ಬೆಳಗ್ಗೆ ನನ್ನ ಹಸ್ಬೆಂಡಿಗೆ ಡ್ಯೂಟಿ ಇತ್ತು, ಅವ್ರಿಗೇನು ರಜೆ ಇರಲಿಲ್ಲ. ಸೊ ಹಂಗಾಗಿ ರಾತ್ರಿಯೇ ರುಬ್ಬಿಟ್ಕೊಂಡು ರುಬ್ಬಿ ರೆಡಿ ಮಾಡಿಕೊಂಡು ಬೆಳಗ್ಗೆ ಎದ್ದು ನೀಟಾಗಿ ಮರ ಎಲ್ಲ ಬಳ್ಕೊಂಡು ಕೈಕಾಲು ಮುಖ ತೊಳ್ಕೊಂಡು ಮರ ಎಲ್ಲ ಬಳಿದು ಇನ್ನು ಪೂಜೆ ಮಾಡಿ ಇಟ್ಬಿಡ್ತೀವಿ. ಈಗ ಬೆಳಗ್ಗೆನೇ ಎದ್ದ ತಕ್ಷಣ ಸ್ನಾನ ಮಾಡಿಕೊಂಡು ಇದನ್ನೆಲ್ಲ ಪೂಜೆ ಮಾಡ್ತೀನಿ ಅಂದರೆ ಮತ್ತೆ ಮನೆಯೆಲ್ಲ ಕ್ಲೀನ್ ಮಾಡಬೇಕು, ಮನೆಯೆಲ್ಲ ಒರೆಸ್ಬೇಕು, ಮತ್ತೆ ಲೇಟ್ ಆಗುತ್ತೆ. ಸೊ ಹಂಗಾಗಿ ನಾನು ಸ್ವಲ್ಪ ಲೇಟಾಗೆ ವಾರ ಮಾಡೋದು, ನಿಮಗೆ ಆಲ್ಮೋಸ್ಟ್ ಅಲ್ಲಿ ಗೊತ್ತಿರುತ್ತೆ ನಾನು ಸ್ವಲ್ಪ ಲೇಟಾಗೆ ವಾರ ಮಾಡೋದು. ಹಂಗಾಗಿ ಫಸ್ಟು ಕೈಕಾಲು ಮುಖ ತೊಳ್ಕೊಂಡು ನೀಟಾಗಿ ಮರ ಎಲ್ಲ ಬಳಿದು ಇನ್ನು ನೆಕ್ಸ್ಟ್ ಅದಕ್ಕೆ ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ ಪೂಜೆ ಮಾಡಿ ಬಾಗ್ಲಲ್ಲಿ ಇಟ್ಬಿಡೋದು. ಸೊ ಅದನ್ನು ಇಟ್ಟರೆ ಗೌರಮ್ಮ ಮನೆಗೆ ಬಂದಿದ್ದ ಲೆಕ್ಕ ಅಂತ ನಮ್ಮಮ್ಮ ಚಿಕ್ಕವರಿಂದಾಗಿಂದ ಹೇಳ್ಕೊಟ್ಟಿದ್ದು. ಸೊ ಹಂಗಾಗಿ ಇದೊಂದು ಅಭ್ಯಾಸ ನಾನು ಚಿಕ್ಕವಳಿದ್ದಾಗಿಂದ ಏನು ನೋಡಿದ್ದೀನೋ, ಈಗ ನಮ್ಮ ಅತ್ತೆ ಮನೆಗಳಲ್ಲಿ ಏನು ಮಾಡ್ತಾರೋ ಅದೊಂದು ಕೆಲವೊಂದು ಅಭ್ಯಾಸಗಳನ್ನ ನಾನು ನೋಡ್ಕೊಂಡಿದ್ದೀನಿ. ಸೊ ಅದನ್ನೇ ನಾನು ಮುಂದುವರ್ಸ್ಕೊಂಡು ಹೋಗ್ತಾಯಿದ್ದೀನಿ. ಸೊ ನೀವೆಲ್ಲ ಯಾವ ರೀತಿ ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ಮರೀದೆ ಒಂದು ಲೈಕ್ ಮಾಡ್ತೀರಾ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ವೀಡಿಯೋನ ಶೇರ್ ಮಾಡಿ, ಅವ್ರಿಗೂ ಇಷ್ಟ ಆಗಿ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮೊದಲು ವೀಡಿಯೋನ ನೀವೇ ನೋಡ್ಬೋದು. ಹೊಸಬ್ರು ಯಾರಾದ್ರು ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಈ ರೀತಿ ಮರ ಯೂಸ್ ಮಾಡೋ ಅಂಥವರಿಗೆ ಇದು ತುಂಬಾ ಯೂಸ್ಫುಲ್ ಆಗುತ್ತೆ. ಮರ ಬಳಿಯೋರಿಗಾದರೆ ಒಂದು ಮರಕ್ಕೆ 15 ರೂಪಾಯಿ ಹಂಗೆ, ಎರಡು ಮರಕ್ಕೆ 30 ರೂಪಾಯಿ ಕೊಡಬೇಕಾಗತ್ತೆ. ಈಗ ನಾವು ಪೇಸ್ಟ್ ಮಾಡ್ಕೊಳ್ಳೋದ್ರಿಂದ 30 ರೂಪಾಯಿ ಖರ್ಚೇ ಆಗಲ್ಲ. ಏನು ಅಮ್ಮಮ್ಮ ಅಂದರೆ ಒಂದು ಎರಡು ಮರ ಇದೆ ಅಂದರೆ ಜಸ್ಟು ಒಂದು 5 ರೂಪಾಯಿ ಪ್ಯಾಕೆಟು ಮೆಂತ್ಯ ಕಾಳು ತಂದರೆ ಬೇಕಾದಷ್ಟು ಆಗೋಗುತ್ತೆ. ಸೊ ಅದಕ್ಕೆ ಮಾಮೂಲಿ ಮನೇಲೇ ಇದ್ದೇ ಇರುತ್ತೆ ನ್ಯೂಸ್ ಪೇಪರು ಅಥವಾ ಯಾವ್ದಾದ್ರು ವೇಸ್ಟ್ ಪೇಪರ್ಗಳು ಇದ್ದೇ ಇರುತ್ತೆ. ಇನ್ನು ಮನೆ ಮಕ್ಳುಗಳು ಓದ್ತಾ ಇದ್ದಾರೆ ಅಂದರೆ ಅವ್ರದವೇ ಹಳೆ ರಫ್ ನೋಟು ಆ ಥರದ್ದು ಯಾವ್ದಾದ್ರು ಇದ್ದೇ ಇರುತ್ತೆ. ಅದರಲ್ಲೂ ಏನು ಜಾಸ್ತಿ ಏನು ಹರಿಯೋ ಅಂಥದ್ದು ಏನಿಲ್ಲ. ಎರಡೇ ಮರಕ್ಕೆ ಅಂದರೆ ಅಮ್ಮಮ್ಮ ಅಂದರೆ ಒಂದು 5-6 ಶೀಟ್ ಆದರೆ ಸಾಕಾಗುತ್ತೆ. ಇನ್ನೂ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಇನ್ನೊಂದು 7, ಇನ್ನೂ 2 ಎಕ್ಸ್ಟ್ರಾ ಶೀಟ್ ಅಷ್ಟೇ, ಇನ್ನೇನು ಜಾಸ್ತಿ ಖರ್ಚಾಗಲ್ಲ. ಸೊ ಇದಕ್ಕೆ ಅವ್ರನ್ನ ಕಾಯ್ಕೊಂಡು ಕೂತ್ಕೊಂಡು ನಾವು ಪೂಜೆ ಮಾಡೋ ಹೊತ್ತಿಗೆ ಲೇಟಾಗೋಗುತ್ತೆ. ಸೊ ಇಷ್ಟು ಇದು ಈಸಿ ಮೆಥಡ್ ಇದೆ. ಈ ರೀತಿ ಮಾಡೋ ಅಂಥವ್ರು ಯಾರಾದ್ರು ಮರಕ್ಕೆ ಪೂಜೆ ಮಾಡೋ ಅಂಥವ್ರು ಇದ್ದರೆ ಮಾಡ್ಕೋಬೋದು ಅಂತೇಳಿ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಸೊ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Stay tune. Love you all. Bye. Thanks for.